ಫ್ರೆಂಡ್ಸ್, ಇವತ್ತೊಂದು ಎಲ್ಲರಿಗೂ ಯೂಸ್ಫುಲ್ ಆಗೋ ಒಂದು ವಿಡಿಯೋ ತಂದಿದ್ದೀನಿ. ಏನು ಅಂದರೆ ನಮ್ಮ ನಲಪ ಮರಾಡಿ. ಬರೀ ಪಿಗ್ಮೆಂಟೇಷನ್ ಇರೋರೇ ನಲಪ ಮರಾಡಿ ಹಾಕಬೇಕಾ ಅಂತ ಕೆಲವೊಂದು ಪ್ರಶ್ನೆಗಳಿಗೆ ಇವತ್ತಿನ ಉತ್ತರ. ಪಿಗ್ಮೆಂಟೇಷನ್ ಇರೋರು ಫಸ್ಟ್ ಹಾಕ್ಬೇಕು ನಲಪ ಮರಾಡಿ, ಡಾರ್ಕ್ ಸ್ಕಿನ್ ಇರೋರು ಫಸ್ಟ್ ಹಾಕ್ಬೇಕು ನಲಪ ಮರಾಡಿ, ಸನ್ ಟ್ಯಾನ್ ಆಗಿರೋರು ಫಸ್ಟ್ ಹಾಕ್ಬೇಕು ನಲಪ ಮರಾಡಿ ಪ್ಯಾಚ್ ಟೆಸ್ಟ್, ಓಕೆನಾ? ಇವಾಗ ಹೇಮಾ, ನಿನಗೆ ಪಿಗ್ಮೆಂಟೇಷನ್ ಹೋಗಿದೆಯಲ್ಲ, ನೀನು ಯಾವ ರೀತಿ ಮೇಂಟೈನ್ ಮಾಡ್ತಿದ್ಯಾ ಸ್ಕಿನ್ನು ಅಂದರೆ ಇದೇ ಆ ಮ್ಯಾಜಿಕ್ಕು. ಈ ಮ್ಯಾಜಿಕ್ ಜೊತೆ ಯಾವ ರೀತಿ ಮಾಡ್ತೀನಿ ಅಂತ ಇವತ್ತಿನ ವೀಡಿಯೋಲಿ ಶೇರ್ ಮಾಡ್ತಿದ್ದೀನಿ. ಅಕಸ್ಮಾತ್ ನೀವೆಲ್ಲ ನಲಪ ಮರಾಡಿ ಯೂಸ್ ಮಾಡಿ 21 ದಿನ ದಾಟಿದ್ದೀರಾ ಅಂದರೆ ಆಫ್ಟರ್ 21 ಡೇಸ್ ಯಾವ ರೀತಿ ಮಾಡೋದು ಅಂತ ನಾನು ಇವತ್ತಿನ ವೀಡಿಯೋಲಿ ಶೇರ್ ಮಾಡ್ತಾಯಿದ್ದೀನಿ. ಮತ್ತು ಆಯಿಲ್ದು ಸಂಜೆ ಬರುತ್ತೆ ವೀಡಿಯೋ, ಅದರದ್ದು ರಾ ಮೆಟೀರಿಯಲ್ಸ್ ತೋರಿಸ್ತೀನಿ. ನಿಮ್ಗೆ ಏನಾದ್ರು ಇಂಟ್ರೆಸ್ಟ್ ಇದ್ದರೆ ನೀವು ಅಂಗಡಿನ ಕೇಳಿದ್ರೆ ಆ ರಾ ಮೆಟೀರಿಯಲ್ಸ್ ಎಲ್ಲಿ ಸಿಗುತ್ತೆ ಅಂತಲೂ ವೀಡಿಯೋ ಎಂಡಲ್ಲಿ ತೋರಿಸ್ತೀನಿ, ಓಕೆನಾ? ಅದು ಪ್ರಿಪ್ರೇಷನ್ ಎಲ್ಲ ಸಂಜೆ ಬರುತ್ತೆ ವೀಡಿಯೋ, ಬಟ್ ಜಸ್ಟ್ ಈಗ ರಾ ಮೆಟೀರಿಯಲ್ಸ್ ತೋರಿಸ್ತೀನಿ. ಸೊ ಇದು ಆಫ್ಟರ್ 21 ಡೇಸ್ ನಲಪ ಮರಾಡಿ ಒಂದು ಕ್ವೆಶ್ಚನು. ಮತ್ತು ನನ್ನ ಸ್ಕಿನ್ನು ಸುಮಾರು ಜನ ಕೇಳ್ತಾರೆ, ಹೆಂಗೆ ಸ್ಕಿನ್ನು ಒಂದು ಪಿಗ್ಮೆಂಟೇಷನ್ ಇಲ್ಲ, ಒಂದು ಡಾರ್ಕ್ ಸ್ಪಾಟ್ಸ್ ಎಲ್ಲ ಯಾವ ರೀತಿ ಮೇಂಟೈನ್ ಮಾಡ್ತೀಯ ಅನ್ನೋದಕ್ಕೆ ಸೀಕ್ರೆಟ್ ಇದೇ ಆ ಸೀಕ್ರೆಟ್. ಬನ್ನಿ, ಈ ಸೀಕ್ರೆಟ್ ಯಾವ ರೀತಿ ಮಾಡ್ತೀನಿ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ನಾನು ಆರೆಂಜ್ ಪೀಲ್ ಪೌಡ್ರ್ ತೊಗೊಂಡಿದ್ದೀನಿ, ಓಕೆನಾ? ಸೊ ಇದು 40 ರೂಪಾಯಿ 50 ಗ್ರಾಮ್ಗೆ. ಇದು ಒಂದು ಚಮಚದಷ್ಟು ನಾನು ಈ ಬೌಲ್ಗೆ ಹಾಕೊಂಡು ಒಂದು ಚಮಚದಷ್ಟು ಆರೆಂಜ್ ಪೌಡ್ರ್ ಹಾಕಿದ್ದೀನಿ. ಇದೇನಿಲ್ಲ, ಆರೆಂಜ್ ಸಿಪ್ಪೆನ ಇಲ್ಲ, ಅದಕ್ಕೆ ಸ್ವಲ್ಪ ನೀರು ಹಾಕಿ ಒಂದು ಪೇಸ್ಟ್ ಥರ ಮಾಡ್ಕೊಳ್ತಾ ಇದ್ದೀನಿ, ಓಕೆನಾ? ನೋಡಿ, ಈ ಕನ್ಸಿಸ್ಟೆನ್ಸಿಲಿ ಇರಲಿ, ಸ್ವಲ್ಪ ತಿಕ್ಕಾಗೇ ಇರಲಿ ಇದು. ಇದು ನಿಮಗೆ ಸ್ಕಿನ್ ವೈಟ್ನಿಂಗ್ ಜೊತೆ ಸ್ಕಿನ್ ಬ್ರೈಟ್ನಿಂಗು ಮತ್ತು ಡಲ್ನೆಸ್ನ ಹೋಗಲಾಡಿಸುತ್ತೆ. ಬನ್ನಿ, ಈಗ ಇವತ್ತಿನ ವೀಡಿಯೋಗೆ ಹೋಗೋಣ. ನೋಡಿ, ನಾನಿಲ್ಲಿ ನಲ್ಲಪ್ಪ ಮರಾಡಿ ಹಾಕೊಳ್ತಾ ಇದ್ದೀನಿ. ಒಂದು 3-4 ಡ್ರಾಪ್ಸ್ ಹಾಕೊಳ್ಳಿ. ನಿಮ್ಗೆ ಪಿಗ್ಮೆಂಟೇಷನ್ ಇದ್ದರೆ 1-2 ಡ್ರಾಪ್ಸ್ ಹಾಕೊಳ್ಳಿ ಸಾಕು. ಇದನ್ನು ಯಾವಾಗ ಬೇಕಾದರೂ ಮಾಡ್ಕೊಳ್ಬೋದು. ನಾನು ಅದನ್ನು ಹೇಳ್ತಲ್ಲ, 21 ಡೇಸ್ ಕಂಡೀಷನ್ ಗೊತ್ತಲ್ಲ, ಸಂಜೆ 4:30ರಿಂದ 8 ಗಂಟೆ. ಇದು ಹಾಗಲ್ಲ, ನೀವು ಬೆಳಗ್ಗೆನೂ ಹಾಕ್ಕೊಳ್ಬೋದು, ಇದನ್ನು ತೊಂದರೆ ಇಲ್ಲ. ಇದು ಒಂದು 20 ಮಿನಿಟ್ಸ್ ಟು 30 ಮಿನಿಟ್ಸ್ ಫೇಸಲ್ಲಿ ಒಂದು 5 ನಿಮಿಷ ಮಸಾಜ್ ಮಾಡಿ ಒಂದು ಹಾಫ್ ಆನ್ ಅವರ್ ಬಿಡಿ. ಹಾಫ್ ಆನ್ ಅವರ್ ಒಳಗೆ ಇರಲಿ ಫ್ರೆಂಡ್ಸ್, ಜಾಸ್ತಿ ಮಾಡಬೇಡಿ. ಹಾಫ್ ಆನ್ ಅವರ್ ಒಳಗೆ ಇರಲಿ, ಚೆನ್ನಾಗಿ ಮಸಾಜ್ ಮಾಡ್ಕೊಳ್ಳಿ ಇದು ಫೇಸ್ಗೆ. ಒಂದು 500 ಜನದ ಮೇಲೆ ತೊಗೊಂಡಿದ್ದಾರೆ ಈ ಪ್ರಾಡಕ್ಟ್ಸ್ನ. ನಿಜವಾಗ್ಲೂ ಪಿಗ್ಮೆಂಟೇಷನ್ ಅವ್ರಿಗೆ ಇದು ರಾಮಬಾಣ ನಿಮಗೆ. ಸೊ ಒಂದು ಟೈಮ್ ತೊಗೊಂಡು ಒಂದು 5ರಿಂದ 10 ನಿಮಿಷ ಚೆನ್ನಾಗಿ ಮಸಾಜಲ್ಲಿ ಫೇಸ್ ಮೇಲೆ ಮಸಾಜ್ ಮಾಡಿ, ಓಕೆನಾ? ನಿಮಗೆಲ್ಲೆಲ್ಲಿ ಡಾರ್ಕ್ ಸ್ಪಾಟ್ಸ್, ಸೊ ಆದಷ್ಟು ಲೈಟಾಗಿ ಮಾಡೋಣ, ಓಕೆನಾ? ಲೈಟಾಗಿ ಮಾಡೋಣ, ಒಂದು 5 ನಿಮಿಷ ಟೈಮ್ ತೊಗೊಂಡು ಮಸಾಜ್ ಮಾಡೋಣ. ಸೊ ಇದೊಂದು best and best pigmentation, skin darkening, sun tan, blemishes, uneven skin tone ಪ್ರತಿಯೊಬ್ಬರಿಗೂ ಇದು ರಾಮಬಾಣ ಅಂತಲೇ ಹೇಳ್ಬೋದು, ಓಕೆನಾ? ತೊಗೊಳ್ತಿದ್ದಾರೆ, ಇನ್ನೂ ಅವ್ರಿಗೆ ಡೌಟ್ಸ್ ಇದೆ. ನಾ ಯಾರ್ಯಾರು ಬೇಕು ಅಂತ ನಾನು ಕಮೆಂಟ್ ಸೆಕ್ಷನ್ ಹಾಕಿ. ಆಯುರ್ವೇದಿಕ್ ಶಾಪಲ್ಲಿ ಅವೈಲಬಲ್, ನಿಮ್ಮ ನಿಮ್ಮ ಏರಿಯಾಲಿ ಎಲ್ಲಿ ಕೋಟಕಲ್ಲಿ ಇದೆಯೋ ಅಲ್ಲಿ ಅವೈಲಬಲ್ ಇದೆ. 165 ರೂಪಾಯಿ. ಒಂದು 5 ನಿಮಿಷ ಮಸಾಜ್ ಮಾಡಿದ್ದೀನಿ ನಾನು. ಈ ಆಯಿಲ್ನ ತೆಗಿಯಲ್ಲ ನಾನು, ಅದ್ರ ಮೇಲೆ ಇಲ್ಲಿ ನಾನು ಆರೆಂಜ್ ಪೀಲ್ ಪೌಡ್ರ್ ಹಾಕ್ತಾಯಿದ್ದೀನಿ, ಓಕೆನಾ? ಇದು ಡ್ರೈ ಆಗಬೇಕು, ಇದನ್ನು ಬಿಡಿ ಡ್ರೈ ಆಗೋಕ್ಕೆ. ಅಂದರೆ ಫುಲ್ ಡ್ರೈ ಆಗಬಾರ್ದು ಫ್ರೆಂಡ್ಸ್. ಯಾವುದೇ ಪ್ಯಾಕ್ನ ಫುಲ್ ಡ್ರೈ ಮಾಡಿದ್ರೆ ನಿಮ್ಮ ಸ್ಕಿನ್ ಹಾಳಾಗೋಗುತ್ತೆ, ಓಕೆನಾ? ಅದು ಸ್ಯಾಂಡ್ಲ್ವುಡ್ ಆದರೂ ಆಗಿರ್ಬೋದು, ರಕ್ತಚಂದನ ಆಗಿದ್ರೂ ಆಗಿರ್ಬೋದು, ಅಥವಾ ಮುಲತಿ ಆಗಿರ್ಬೋದು, ಅದು ಸ್ಕಿನ್ಗೆ ಎಷ್ಟು ಬೆನಿಫಿಟ್ ಇದೆಯೋ ಅಷ್ಟೇ ಡಿಸ್ಅಡ್ವಾಂಟೇಜ್ ಇದೆ. ನೀವು ಇವಾಗ ಫೇಸ್ಗೆ ಹಾಕ್ತಿರಲ್ಲ, ಇದು ಅಡ್ವಾಂಟೇಜು. ಇದು ಡ್ರೈ ಹಾಕೋಕ್ಬಿಟ್ರೆ ಅದೇ ಡಿಸ್ಅಡ್ವಾಂಟೇಜು, ಒಂಥರ ಎಳ್ದಂಗೆ ಆಗುತ್ತೆ, ಸ್ಕಿನ್ನೆಲ್ಲ ರಫ್ ಆಗುತ್ತೆ, ಓಕೆನಾ? ಸೊ ವ್ರಿಂಕಲ್ಸ್ ಬರೋ ಚಾನ್ಸಸ್ ಇರುತ್ತೆ. ನೋಡಿ, ಚೆನ್ನಾಗಿ ಅಪ್ಲೈ ಮಾಡಿ ಬಿಟ್ಟಿದ್ದೀನಿ. ಎಷ್ಟು ಬೇಕೋ ಅಷ್ಟು ಕಲಿಸ್ಕೊಳ್ಳಿ. ಯಾರಿಗಾದ್ರೂ ಇದು ಬೇಕು ಅಂದರೆ ಆರೆಂಜ್ ಪೀಲ್ ಪೌಡ್ರು ನಮ್ಮ ಆಯುರ್ವೇದಿಕ್ ಶಾಪಲ್ಲಿ ಅವೈಲಬಲ್ ಇದೆ. 40 ರೂಪಾಯಿ 50 ಗ್ರಾಮು, ಚೆನ್ನಾಗಿದೆ. ಫ್ರೆಶ್ ಬ್ಯಾಚು, ಜಾನ್ವರಿ ಬ್ಯಾಚು. ಯಾರಾದರೂ ಬೇಕಾದ್ರೆ ಬೈ ಮಾಡಿ. ಆಮೇಲೆ ಎಲ್ಲನೂ ನಮ್ಮ ಇದರಲ್ಲೇ ಬೈ ಮಾಡಬೇಕು ಅಂತ ಏನು ರೂಲ್ಸ್ ಇಲ್ಲ ಫ್ರೆಂಡ್ಸ್. ನಿಮಗೆ ಫ್ಲಿಪ್ಕಾರ್ಟಲ್ಲಿ ಅವೈಲಬಲ್ ಇದೆ, ಅಮೆಜಾನ್ನಲ್ಲಿದೆ, ಮತ್ತು ನಿಮ್ಮ ನಿಮ್ಮ ಏರಿಯಾಲಿರೋ ಕೋಟಕಲ್ ಆಯುರ್ವೇದಿಕ್ ಶಾಪಲ್ಲಿ ಅವೈಲಬಲ್ ಇದೆ, ಓಕೆನಾ? ಇದು ಡ್ರೈ ಆದಮೇಲೆ ಸಿಗ್ತೀನಿ. ಮತ್ತು ಇನ್ನು ಕೆಲವರು ಈ ಕುಂಕುಮಾದಿ ತೈಲ ಬಗ್ಗೆ ಕೇಳ್ತಾಯಿದ್ರು. ನಾನು ಅದು ನಿಮ್ಮ ನಿಮ್ಮ ಪರ್ಸ್ನಲ್ಲು, ನೀವು BV Pandits ಅವ್ರದ್ದೇ ತೊಗೊಳ್ಬೇಕು ಅಂತ ಎಲ್ಲೂ ರೂಲ್ಸ್ ಇಲ್ಲ. ಅದನ್ನು ತಗೊಳ್ಳಿ. ಇದು 250 ರೂಪಾಯಿ. ನಮ್ಮ ಕೋಟಕಲ್ ಶಾಪಲ್ಲಿರೋದು 500 ರೂಪಾಯಿ. ಸೊ ನಾನು ಯಾಕೆ ಅದನ್ನು ತೊಗೊಂಡಿಲ್ಲ ಅಂದರೆ 250 ರೂಪಾಯಿ ಜಾಸ್ತಿ ಅಂತ ಅಷ್ಟೇ. ಡಿಪೆಂಡ್ಸ್ ಆನ್ the ಏನೇನು ಹಾಕಿರ್ತಾರೆ ಅಂತ. ನನಗಿದು BV Pandits ಅವ್ರದ್ದು ಚೆನ್ನಾಗಿದೆ. ಇದು ಪ್ಯಾಚ್ ಟೆಸ್ಟ್ ಮಾಡಿ ಉಪಯೋಗಿಸಿ. ಆ 5% ಯಾರಿಗೆ ನಲಪ ಮರಾಡಿ ಆಗಲಿಲ್ಲ, ಸ್ಕಿನ್ ಶೈನಿಂಗ್ ಇನ್ನೂ ಚೆನ್ನಾಗಿ ಬೇಕು ಇದ್ರ ನೋಡಿ, ಇದೆರಡೂ ಒಂದೇ ಥರ ಫ್ರೆಂಡ್ಸ್, ಇವೆರಡೂ ಒಂದೇ ಥರ ವರ್ಕ್ ಆಗೋದು, ಓಕೆನಾ? ಸೊ ಇದು ಕೋಟಕಲ್ ಅವ್ರದ್ದು. ಇದು ನಮ್ಮ ಮೈಸೂರು ಕಡೆ ಇದಿದೆಯಲ್ಲ ಮೈಸೂರು ಪಕ್ಕ ನಮಗೆ ನಂಜನಗೂಡು ಇದೆಯಲ್ಲ, ಅಲ್ಲಿ BV Pandits ಅವರು ತುಂಬ, ಅದು 100 ವರ್ಷದ ಆಯುರ್ವೇದಿಕ್ ಇದೆ ಅವ್ರದ್ದು, ನಂಜನಗೂಡ್ದು ಇದು ಫೇಮಸ್ಸು. ಸೊ ನಿಮ್ಗೆ ಇಷ್ಟ ಆದರೆ ನೀವೇನಾದ್ರು ಬೈ ಮಾಡಬೇಕು ಅಂದರೆ ಇದನ್ನು ಹೇಳಿ. ಇದು ಯಾವುದು ನಾನು ಪ್ರಮೋಷನ್ ಮಾಡ್ತಿರೋದಲ್ಲ ಫ್ರೆಂಡ್ಸ್, ನಮಗೆ ನಾವು ದುಡ್ಡು ಕೊಟ್ಟು ತೊಗೊಂಡು ಬಂದು ಯೂಸ್ ಮಾಡ್ತಿರೋದು. ನಿಮ್ಗೆ ಇಷ್ಟ ಆಯಿತು ಹೇಳಿ, ಇದರ ಅಡ್ರೆಸ್ಸು ಕೊಡ್ತೀನಿ, ನೀವು ಬೈ ಮಾಡ್ಬೋದು. ಇದು ಬೆಂಗಳೂರಲ್ಲೂ ಅವೈಲಬಲ್ ಇದೆ, ಮಲ್ಲೇಶ್ವರಮಲ್ಲಿ ಇದ್ರದ್ದು ಇದಿದೆ. ಸೊ ನೀವು ಬೈ ಮಾಡ್ಬೋದು, ಓಕೆನಾ? ಮತ್ತು ಏರ್ ಆಯಿಲ್ದು ಅದು ತೋರಿಸ್ತೀನಿ. ಅದು ನಾನು ಮಲ್ಲೇಶ್ವರಂ ಅಲ್ಲೂ ಆಯುರ್ವೇದಿಕ್ ಶಾಪೇ, ಅಂದರೆ ಮೋಸ್ಟ್ಲಿ ಎಲ್ಲ ಹರ್ಬ್ಸ್ನ ಇದು ಮಾಡ್ತಾರೆ. ನಿಮ್ಗೆ ಬೇಕಿದ್ದರೆ ಹೇಳಿ, ನಾನು ಇದು ಕೊಡ್ತೀನಿ, ನಿಮಗೆ ಶಾಪ್ ಅಡ್ರೆಸ್ ಕೊಡ್ತೀನಿ ಸಂಜೆ ವೀಡಿಯೋಲಿ, ಓಕೆನಾ? ಇದು ಸೆಮಿ ಡ್ರೈ ಆದಮೇಲೆ ನಿಮ್ಮ ಜೊತೆ ಸಿಗ್ತೀನಿ ಫ್ರೆಂಡ್ಸ್. ಈಗ ಆಲ್ಮೋಸ್ಟ್ ಡ್ರೈ ಆಗಿದೆ, 8 ಮಿನಿಟ್ಸ್ ಆಗಿದೆ. ಫುಲ್ಲು ಡ್ರೈ ಆಗೋಕ್ಕೆ ಬಿಡಬೇಡಿ. ನೋಡಿ, ನಿಮ್ಗೆ ಇನ್ಸ್ಟೆಂಟ್ ಗ್ಲೋ ತೋರಿಸ್ತೀನಿ ನಾನು. ಯಾಕಂದರೆ ಆರೆಂಜ್ ಪೀಲು ಮತ್ತು ಲೆಮನ್ ಪೀಲ್ ಅಂತ ಹೇಳ್ತೀವಲ್ಲ, ಅಂದರೆ ನಿಂಬೆಹಣ್ಣ ಸಿಪ್ಪೆ. ಕೆಲವರು ಸ್ಕಿನ್ನು ನಿಂಬೆಹಣ್ಣು ಆಗೋರು, ನಿಮ್ಮ ಅಲರ್ಜಿ ಇಲ್ಲದೆ ಇರೋರು, ಪಿಂಪಲ್ಸ್ ಇಲ್ಲದೆ ಇರೋರು, ಅವರು ನಿಂಬೆಹಣ್ಣ ಒಣಗಿಸ್ಬಿಟ್ಟು ರಸ ಎಲ್ಲ ತೆಗೆದ್ಬಿಟ್ಟು ಒಣಗಿಸ್ಬಿಟ್ಟು ಅದನ್ನು ಚೆನ್ನಾಗಿ ಒಣಗಿಸ್ಬಿಟ್ಟು ಪೌಡ್ರ್ ಮಾಡಿ ಇಟ್ಕೊಳ್ತಾರೆ. ಸೊ ಆರೆಂಜ್ ಸೀಸನಲ್ಲೂ ನೀವು ಅಷ್ಟೇ ಇದನ್ನು ಅದೇ ಥರ ಮಾಡ್ಬೋದು. ಆರೆಂಜ್ ಸಿಪ್ಪೆನೆಲ್ಲ ಚೆನ್ನಾಗಿ ಒಣಗಿಸ್ಬಿಟ್ಟು ಅದನ್ನು ಪೀಲ್ ಮಾಡಿ ಇಟ್ಕೊಳ್ಬೋದು. ಸೊ ಇದಕ್ಕೆ ನಾನು ಜಸ್ಟ್ ಪ್ಲೇನ್ ವಾಟ್ರ್ ಹಾಕಿದ್ದೀನಿ, ರೋಸ್ ವಾಟ್ರ್ ಹಾಕಿಲ್ಲ. ನೋಡಿ ಯಾವ ರೀತಿ ಇದೆ ಇನ್ಸ್ಟೆಂಟ್ ಗ್ಲೋ. ನೋಡಿ, ಇನ್ಸ್ಟೆಂಟಾಗಿ ನಿಮಗೆ ಆಫ್ಟರ್ 21 ಡೇಸ್ ಆಫ್ ನಲಪ ಮರಾಡಿ ಈ ಥರ ಮಾಡ್ಕೊಳ್ಳಿ. ಇದನ್ನು ಯಾವಾಗ ಬೇಕಾದ್ರೂ ಮಾಡ್ಕೊಳ್ಬೋದು. ಪ್ರಿಫರಬ್ಲಿ ನೀವು 21 ಡೇಸ್ ಆದರೆ ನಿಮ್ಗೆ ಸ್ವಲ್ಪ ಚೇಂಜಸ್ ಕಾಣುತ್ತೆ ಅಲ್ವಾ? ಸೊ ಆದಷ್ಟು ಬೆಳಗ್ಗೆನೂ ಮಾಡ್ಕೊಳ್ಬೋದು ನೀವು. ಸೊ ಇವತ್ತಿನ ವೀಡಿಯೋ ಹೇಗಿತ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ಹೊಸಬ್ರು ಯಾರು ಫಸ್ಟ್ ಟೈಮ್ ಚಾನಲ್ನ ವಿಸಿಟ್ ಮಾಡಿದ್ರೆ ದಯವಿಟ್ಟು ಆಲ್ ಅಂತ ಸಬ್ಸ್ಕ್ರಿಪ್ಷನ್ ಕೊಡಿ ಅಂತ ಹೇಳ್ತಾ ಹೋಗ್ಬರಲ್ಲ.